ದೇವರ ಮನೆಯಲ್ಲಿರುವಂತಹ ಈ ದೇವಸ್ಥಾನ ಬಹಳಷ್ಟು ಅದ್ಭುತವಾಗಿದೆ. ಮಂಜು ಮಂಜು ಮುಸುಕಿದ ವಾತಾವರಣ, ಇದರ ನಡುವೆ ಒಂದು ಸುಂದರವಾದ ದೇವಸ್ಥಾನ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ. ಸುಂದರವಾದ ನಿಸರ್ಗದ ತೊಪ್ಪಲಿನ ಮಡಿಲಿನಲ್ಲಿರುವಂತಹ ಈ ಕಾಲಭೈರವೇಶ್ವರ ಸ್ವಾಮಿಯ ದೇವಸ್ಥಾನದ ಕಲ್ಲಿನ ಶಿಲೆಗಳೇ ಹೇಳ್ತದೆ ಇದು ಎಷ್ಟು ಪುರಾತನವಾದಂತಹ ದೇವಸ್ಥಾನ ಅಂತ. ಅತ್ಯಂತ ಹಳೆಯ ಕಲ್ಲಿನ ಶಿಲೆಗಳು, ಮೂರ್ತಿಯ ಕೆತ್ತನೆಗಳು, ದೇವಸ್ಥಾನದ ಸುತ್ತಮುತ್ತಲಿನ ಪರಿಸರ ಬಹಳಷ್ಟು ಆಕರ್ಷಣೀಯವಾಗಿದೆ. ದೇವಸ್ಥಾನದ ಸುತ್ತ ನಾವು ಕೂಡ ಒಂದು ಪ್ರದಕ್ಷಿಣೆಯನ್ನು ಹಾಕಿದ್ವಿ. ನಾವು ದೇವರ ಮನೆಯಲ್ಲಿರುವಂತಹ ಬೆಟ್ಟ ಗುಡ್ಡಗಳಿಗೆ ಹೋಗುವುದಕ್ಕಿಂತ ಮುಂಚೆನೇ ಈ ದೇವಸ್ಥಾನಕ್ಕೆ ಬಂದು ದೇವರಿಗೆ ಕೈ ಮುಗಿದು ಹೋದರೆ ಬಹಳಷ್ಟು ಒಳ್ಳೆಯದು. ದೇವಸ್ಥಾನದಿಂದ 100 ಮೀಟರ್ ಅಂತರದ ದೂರದಲ್ಲಿರುವಂತಹ ಸುಂದರವಾದ ಸೌಂದರ್ಯ ವೀಕ್ಷಣೆಯನ್ನು ಸವಿಲಿಕ್ಕೆ ನಾವು ಮುಂದೆ ನಡೆದುಕೊಂಡು ಹೋದ್ವಿ. ಪ್ರವಾಸಿಗರಿಗೆ ಬಹಳಷ್ಟು ಅಚ್ಚುಮೆಚ್ಚಿನ ಜಾಗ ಅಂದರೆ ಈ ದೇವರ ಮನೆ. ಬೆಟ್ಟ ಗುಡ್ಡ ಎಲ್ಲ ಟೋಟಲಿ ಮಂಜಿನಿಂದಲೇ ಮುಚ್ಚಿ ಹೋಗಿತ್ತು. ಮುಂದೆ ಮುಂದೆ ಹೋಗ್ತಾ ಇದ್ದರೆ ಬಹಳಷ್ಟು ಮಂಜು, ತುಂಬ ಗಾಳಿ, ಹಾಗೆ ಪ್ರಕೃತಿ ಸೌಂದರ್ಯ ಅಂತೂ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ನಾವು ಫ್ರೈಡೇ ಹೋಗಿರೋದ್ರಿಂದ ಜನ ಸ್ವಲ್ಪ ಕಡಿಮೆನೇ ಇದ್ದರು. ಸ್ಯಾಟರ್ಡೆ ಸಂಡೇ ಹೋದರೆ ತುಂಬ ಜನ ಇರ್ತಾರೆ. ಅಲ್ಲೇ ಸ್ವಲ್ಪ ಹೊತ್ತಿದ್ದು ನಾವು ನಂತರ ಕೆಳಗಿಳ್ಕೊಂಡು ಬಂದ್ವಿ. ನಂತರ ಕೊರೆಯುವ ಚಳಿಗೆ ಬಿಸಿ ಬಿಸಿ ಕಾರ್ನ್ ತಿಂತ ಮುಂದಕ್ಕೆ ನಡೆದ್ವಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯ್ತಂತ ಅಂದ್ಕೊಳ್ತೇನೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್ ಬಾಯ್, ಶುಭವಾಗಲಿ.